ಬರದ್ದು ಅಂದರೆ ಅಕ್ಯೂಟ್ ಡ್ರಾಟ್ ಅಂತ ಕೋಲಾರ ಡಿಸ್ಟ್ರಿಕ್ಟ್ ಡಿಕ್ಲೇರ್ ಆಗಿದೆ. ನಮ್ಮ ತಾಲೂಕು ಕೆ ಜಿ ಎಫ್ ಕೂಡ ಅಕ್ಯೂಟ್ ಡ್ರಾಟ್ ಡಿಸ್ಟ್ರಿಕ್ಟಲ್ಲಿ ತಾಲೂಕು ಅಂತ ಡಿಕ್ಲೇರ್ ಆದಾಗ ಕುಡಿಯೋ ನೀರಿನ ಸಮಸ್ಯೆ, ನಗರ ಭಾಗದಲ್ಲಿ ಕುಡಿಯೋ ನೀರಿನ ಸಮಸ್ಯೆನ ಮತ್ತು ಗ್ರಾಮೀಣ ಭಾಗದಲ್ಲಿರುವಂಥ ಕುಡಿಯೋ ನೀರಿನ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ ನಮಗೆ ಎನ್ ಡಿ ಆರ್ ಎಫ್ಗೆ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ರೀಡ್ರಿಲ್ ಮಾಡೋದಕ್ಕೆ, ಫ್ಲೆಶ್ ಮಾಡೋದಕ್ಕೆ ಸ್ವಲ್ಪ ಪ್ರಪೋಸಲ್ಸ್ನ ಕೊಡಬೇಕಾಗಿತ್ತು ಅಂತಂದ್ಬಿಟ್ಟು ಫಸ್ಟ್ ಮೀಟಿಂಗ್ ಮಾಡಿದಾಗ ಕೆಲವೊಂದು ಎಲ್ಲ ಡಿಪಾರ್ಟ್ಮೆಂಟ್ಸ್ನ ಕರೆದ್ಬಿಟ್ಟು ರೂರಲ್ ಪಾರ್ಟಲ್ಲಿ ಇ ಒ ಆಫೀಸ್ ಅವ್ರಿಗೆ ಕರೆದು, ಅರ್ಬನ್ ಏರಿಯಾ ಅಲ್ಲಿ ಅರ್ಬನ್ ವಾಟರ್ ಸಪ್ಲೈ ಅವರು ಮತ್ತು ನಗರಸಭೆ ಕಮಿಷನರು, ಇಂಜಿನಿಯರ್ಸ್ಗೆಲ್ಲ ಕರೆದು ಕುಡಿಯೋ ನೀರಿನ ಅಭಾವ ಮುಂದೆ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಬರಬಾರ್ದು ಅಂತಂದರೆ ಏನೆಲ್ಲ ಇನಿಷಿಯೇಟಿವ್ಸ್ ತೊಗೊಬೇಕು ಡ್ರಿಂಕಿಂಗ್ ವಾಟರ್ ಸಪ್ಲೈ ಮಾಡೋದಕ್ಕೆ. ಯಾಕಂದರೆ ನಾವು ಈವರೆಗೂ ಕೆ ಜಿ ಎಫ್ ಹಿಸ್ಟ್ರಿಯಲ್ಲಿ ಕುಡಿಯೋ ನೀರಿಗೆ ಟ್ಯಾಂಕರ್ಸ್ನ ಕೊಡಿಸೋವಂಥ ಸಮಸ್ಯೆ ತಂದ್ಕೊಂಡಿರಲಿಲ್ಲ, ಟ್ಯಾಂಕರಿಂದ ನೀರು ಕೊಡೋವಂಥದ್ದು. ಅದರಿಂದ ಪರ್ಮನೆಂಟಾಗೆ ನಾವು ಸೊಲ್ಯೂಷನ್ಸ್ನ ಹುಡ್ಕೊಂಡು ಬರ್ತಾಯಿದ್ವಿ. ಸೊ ಡಿ ಸಿ ಅವರು ಎನ್ ಡಿ ಆರ್ ಎಫ್ ಗೈಡ್ಲೈನ್ಸಲ್ಲಿ ರೀಡ್ರಿಲ್ ಮಾಡ್ತೀವಿ ಬೋರ್ವೆಲ್ಸ್ನ ಅಂತ ಹೇಳಿದ್ದಕ್ಕೋಸ್ಕರ ಸೊ ರೀಡ್ರಿಲ್ಲಿಂಗ್ಗೆ ಪ್ರಪೋಸಲ್ಸ್ನ ಕೊಡುವಂಥದ್ದನ್ನು ಸೊ ವ್ಯವಸ್ಥಿತವಾಗಿ ವಾರ್ಡ್ ವೈಸ್ ಮಾಡಿ ಅಂತ ಹೇಳಿದ್ದೀವಿ. ಎಲ್ಲೆಲ್ಲಿ ರೀಡ್ರಿಲ್ ಮಾಡೋದಕ್ಕೆ ಪ್ರಾವಿಷನ್ಸ್ ಇದ್ದಾವೆ ಸ್ಕ್ಯಾನ್ ಮಾಡಿ ಅರ್ಬನ್ ವಾಟರ್ ಸಪ್ಲೈ ಅವರು, ಕಮಿಷನರು, ಇಂಜಿನಿಯರ್ಸು ಎಲ್ಲನೂ ಟೀಮ್ ಮಾಡಿ ತರ್ಟಿ ಫೈವ್ ವಾರ್ಡ್ಸಲ್ಲಿ ರಿಪೋರ್ಟ್ಸ್ ತನ್ನಿ ಅಂತ ಹೇಳಿದ್ದೀವಿ. ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ರಿಪೋರ್ಟ್ ಕೊಟ್ಟಿದ್ದಾರೆ, ಇನ್ನೂ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ಗೆ ಎರಡು ದಿನ ಟೈಮ್ ಕೇಳಿದ್ದಾರೆ. The same problem rural ಪಾರ್ಟಲ್ಲೂ ಕೂಡ ಎಲ್ಲ ಪಂಚಾಯತಿಯಲ್ಲಿ P D O, E O ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಅಲ್ಲಿ ಕೂಡ ಪಿ ಆರ್ ಇ ಡಿಯಿಂದ ಕೂಡ ಅಲ್ಲಿನ ಇಂಜಿನಿಯರ್ಸು ಅವ್ರ ಜೊತೆ ಕೆಲಸ ಮಾಡಬೇಕಾಗತ್ತೆ. ಸೊ ಅವರು ಕೂಡ ಸೇಮ್ ಸಿಸ್ಟಮಲ್ಲಿ ಎಲ್ಲಿ ನಮಗೆ ಕುಡಿಯೋ ನೀರಿನ ಅಭಾವ ಬರುತ್ತೆ, ಬೋರ್ವೆಲ್ಸ್ ಇದ್ದರೆ ರೀಡ್ರಿಲ್ ಮಾಡಬೇಕು ಅಂತಂದರೆ ಇನ್ನೂ ಡೆಪ್ತ್ ಕೊರಿಯೋದಕ್ಕೆ ಒಂದು ಐನೂರು ಅಡಿಯಲ್ಲಿ ನೀರು ಸಿಕ್ಕಿದರೆ ಇನ್ನೂ ಒಂದು two hundred three hundred feet depth ಕೊರಿಯೋದಕ್ಕೆ ನಮಗೆ ಪ್ರಾವಿಷನ್ ಮಾಡಿದ್ದಾರೆ ಎನ್ ಡಿ ಆರ್ ಎಫ್ ಸ್ಕೀಮಲ್ಲಿ. ಸೊ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದಕ್ಕೆ ನನ್ನ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರು ಎಲ್ಲರೂ ಸೇರಿ ಮೀಟಿಂಗ್ ಇತ್ತು, ಇ ಒ ಅವರು, ನಗರಸಭೆ ಕಮಿಷನರ್ ಅಂತ. ಅದಾದಮೇಲೆ ಹಸುಗಳಿಗೆ ಮೇವಿನ ಸಮಸ್ಯೆ ಬರಬಾರ್ದು ಬರಗಾಲ ಅಂತಂದ್ಬಿಟ್ಟು ಭಾಳ ಜನ ರೈತರು ನಮ್ಮ ಇಡೀ ಜಿಲ್ಲೆಯಲ್ಲಿ ಮತ್ತು ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಆ ಕುಟುಂಬ ಹಸುವಿನ ಆಧಾರದ ಮೇಲಿರುತ್ತೆ. ಅಂದರೆ ಒಂದು ಎರಡು ಹಸು ಇಟ್ಕೊಂಡಿರ್ತಾರೆ, ಹಸುನ ಸಾಕಿ ಅವ್ರ ಜೀವನ ನಡೆಸೋ ಅಂಥದ್ದಿರುತ್ತೆ. ಅವರಿಗೆ ಜಮೀನಿರಲ್ಲ. ಜಮೀನು ಇಲ್ಲದೆ ಇರುವಂಥ ಕಾರಣದಿಂದ ನಾಳೆ ಅವರಿಗೆ ಮೇವಿಗೆ ಸಮಸ್ಯೆ ಆಗಬಾರ್ದು. ಸಣ್ಣ ರೈತರು, ಅತಿ ಸಣ್ಣ ರೈತರಿಗೂ ಕೂಡ ಯಾವ ರೀತಿ ಆ ಸಮಸ್ಯೆಗಳಿಂದ ಹೊರಗಡೆ ಇರುವಂಥ ಪ್ರಯತ್ನ ಮಾಡೋದಕ್ಕೆ ಅನಿಮಲ್ ಹಸ್ಬೆಂಡ್ರಿ ಅಂದರೆ ಆ ಆ ಇಲಾಖೆಯವರು ಕೂಡ, ವೆಟರ್ನರಿಯವರು ಕೂಡ ಬಂದಿದ್ದಾರೆ. ಸೊ ಅವರಿಗೂ ಈ ಮೂರು ತಿಂಗಳಲ್ಲಿ ಮೇವು ಮತ್ತು ಹಸುಗಳಿಗೆ ಆ ಫಾಡರ್ನ ಕೊಡುವಂಥದ್ದು, ಮತ್ತು ಅದು ಎಲ್ಲಿ ಕೊಡ್ತಾರೆ ಅಂತಂದರೆ ಸೊ ಎಲ್ಲಿ ಗೋಶಾಲಾ ಇದೆ ಆ ಗೋಶಾಲಾ ಅಲ್ಲಿ ಅವರು ಸ್ಟಾಕ್ನೆಲ್ಲ ಇಟ್ಕೊಂಡಿದ್ದಾರೆ. ಸೊ ತ್ರೀ ಮಂತ್ಸ್ಗಾಗುವಂಥ ಸ್ಟಾಕ್ ಇಟ್ಕೊಂಡಿದ್ದಾರೆ. ಅತಿ ಚಿಕ್ಕ ರೈತರಿಗೂ ಕೂಡ ಯಾವ ರೀತಿ ಹುಲ್ಲು ಬೆಳ್ಕೊಳ್ಬೋದು ಅಥವಾ ಏನೆಲ್ಲ ಸರ್ಕಾರದ್ದು ಬೆನಿಫಿಟ್ಸ್ ಇದ್ದಾವೆ, ಅವನ್ನ ಮುಟ್ಸೋ ಅಂಥದ್ರಲ್ಲಿ ಸೊ ಸ್ವಲ್ಪ ಜಾಗೃತಿ ಮೂಡಿಸೋ ಅಂಥದ್ರಲ್ಲಿ ಅವರು ಫೇಲ್ಯೂರ್ ಆಗಿದ್ರು. ಅದ್ರ ಬಗ್ಗೆ ಇವತ್ತು ರಿವ್ಯೂ ಮೀಟಿಂಗ್ ಆಗಿದೆ. ಅವರು ನಾಲ್ಕೈದು ಕಡೆ ಪಂಚಾಯತಿ ಹಂತದಲ್ಲಿ ಮೀಟಿಂಗ್ಸ್ ಮಾಡಿ ಅದ್ರ ಬಗ್ಗೆ ತಿಳುವಳಿಕೆನ ಕೊಡ್ತೀವಿ, ಜಾಗೃತಿ ಮೂಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಬೇರೆ ಬೇರೆ ಇಲಾಖೆಗೂ ಕೂಡ ಕೆಲವೊಂದು ರಿವ್ಯೂ ಮೀಟಿಂಗ್ಸ್ ಆಗಿದೆ. ಸೊ ಇವತ್ತು ಇಂಟೆನ್ಷನ್ನು ಕುಡಿಯೋ ನೀರಿನ ಸಮಸ್ಯೆ ಬರಬಾರ್ದು, ನಗರ ಭಾಗದಲ್ಲಾಗಿರ್ಬೋದು, ಗ್ರಾಮೀಣ ಭಾಗದಲ್ಲಾಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಏನು ರೆವೆನ್ಯೂ ಮಿನಿಸ್ಟ್ರದ್ದು ಮತ್ತು ಮುಖ್ಯಮಂತ್ರಿಗಳದ್ದು ಗೈಡ್ಲೈನ್ಸ್ ಇತ್ತು, ಅದರ ಪ್ರಕಾರ ಅದ್ರದ್ದು ಒಂದು ಮೀಟಿಂಗ್ ಇತ್ತು. ತೌಸಂಡ್ ಏಕರ್ಸ್ ಜಾಗ ಏನು ಬೇತಮಂಗಲ ಲೇಕ್ ಇದೆ, ಆ ಬೇತಮಂಗಲ ಲೇಕ್ನ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಎಮ್ ಐ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ, ಅದನ್ನು ಬರೀ ಡ್ರಿಂಕಿಂಗ್ ವಾಟರ್ಗೆ ಆ ಲೇಕ್ನ ಸೇಫ್ ಗಾರ್ಡ್ ಮಾಡಬೇಕು ಅಂತ. ಆಮೇಲೆ ಅದ್ರ ಸುತ್ತು ಬರೋ ಐದಾರು ಪಂಚಾಯತಿಗೆ ಜವಾಬ್ದಾರಿ ಹಾಕಿದ್ದೀವಿ. ಅದಕ್ಕೆ ಯಾವುದೇ ಬೇರೆ ನೀರು ಬರಬಾರ್ದು, ರಾಜಕಾಲುವೆಯಿಂದ ಬರೀ ಮಳೆ ನೀರಲ್ಲಿ ಶೇಖರಣೆ ಆಗಬೇಕು. ನೆಕ್ಸ್ಟ್ ಇದರಲ್ಲಿ ಸಿ ಎಮ್ ನಮಗೆ ಮಾತು ಕೊಟ್ಟಿದ್ದಾರೆ, ಯಾವುದೋ ಒಂದು ನಿಮಗೆ ಎರ್ಗೋಳ್ ಥರನೇ ಡ್ಯಾಮ್ ಮಾಡಿಕೊಟ್ಟು ಇಡೀ ಕೆ ಜಿ ಎಫ್ ನಗರ ಭಾಗಕ್ಕೆ ಮತ್ತು ಗ್ರಾಮೀಣ ಭಾಗಕ್ಕೆ ಕುಡಿಯೋ ನೀರಿನ ಎಲ್ಲ ಸೌಕರ್ಯ ಮಾಡ್ತೀನಿ ಅಂತ. ಸೊ ಅಂಥದಕ್ಕೊಂದು ಪ್ರಪೋಸಲ್ನ ಎಮ್ ಐ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಬೆಸ್ಟ್ ಅನಿಸಿದ್ದು ಬೇತಮಂಗಲ ಲೇಕ್ ಏನಿದೆ ಅದು ತೌಸಂಡ್ ಏಕರ್ಸ್ ಕ್ಯಾಚ್ಮೆಂಟ್ ಏರಿಯಾ ಇರೋದ್ರಿಂದ ಅದನ್ನೇ ಸೇಫ್ ಮಾಡ್ಕೊಳ್ಳೋಣ ಅಂತ ಒಂದು ಕನಸನ್ನು ಆ ಪ್ರಪೋಸಲ್ ಕನ್ಸನ್ನಿಂದನೇ ಮಾಡ್ತಾ ಇದ್ದೀವಿ. ಬರೋವಂಥ ದಿನಗಳಲ್ಲಿ ನಮ್ಮದು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದ್ರು ಕೂಡ ಈಗ ಟೂ ಲ್ಯಾಕ್ ಪಾಪ್ಯುಲೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಟೆನ್ ಲ್ಯಾಕ್ ಪಾಪ್ಯುಲೇಷನ್ಗೆ ನೀರು ಕೊಡುವಂಥ ಸೌಕರ್ಯನ ಬೇತಮಂಗಲ ಲೇಕಲ್ಲಿ ಅಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು ಅಂತ ಮಾಡಿ ನೆಕ್ಸ್ಟ್ ಫ್ಯೂಚರಲ್ಲಿ ನಾವು ಬೇರೆ ಹತ್ರ ಎಲ್ಲಿಂದನೂ ತಗೊಳ್ಳೋ ಅಂಥ ಸಮಸ್ಯೆ ಆಗಬಾರ್ದು ಅಂತಂದ್ಬಿಟ್ಟು ಆ ಒಂದು ಕನ್ಸರ್ನಿಂದ ಬೇತಮಂಗಲ ಕುಡಿಯೋ ಪ್ಯೂರ್ಲಿ ಡ್ರಿಂಕಿಂಗ್ ವಾಟರ್ಗೆ ಸೇಫ್ ಮಾಡ್ತೀವಿ ಆ ಲೇಕ್ನ, ಅದೇ ಕನ್ಸರ್ನಿಂದ. ಕೆ ಜಿ ಎಫ್ ಅಲ್ಲೂ ಕೂಡ ಬರೀ ಎರಡು ಲಕ್ಷ ಪಾಪ್ಯುಲೇಷನ್ಗೆ ಮಾಡಲ್ಲ, ಟೆನ್ ಲ್ಯಾಕ್ ಪಾಪ್ಯುಲೇಷನ್ಗೆ ನೀರು, ಇನ್ಫ್ರಾಸ್ಟ್ರಕ್ಚರು, ಹೌಸಿಂಗ್ಗೆ ಇವೆಲ್ಲ ಕನ್ಸರ್ನ್ ಇಟ್ಕೊಂಡೇ ಮಾಡ್ತೀವಿ. ಅದನ್ನು ನಿಂತ್ಕೊಂಡು ಭಾಳ ಅವ್ರಿಗೆ ವ್ಯಾಪಾರಕ್ಕೆ ಅಥವಾ ಬೇರೆ ಅವ್ರ ಟೈಮ್ನ ಸೇವ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದರಿಂದ ಇವೆರಡೂ ಸಿಸ್ಟಮ್ನ ನಾವು ಒಂದು ಮಾರ್ಕೆಟ್ಗೆ ಯೂಸ್ ಮಾಡೋದಕ್ಕೆ ಆನ್ಲೈನ್ ಪೇ ಟಿ ಎಮ್ ಸರ್ವೀಸಸ್ನ ಕೊಡ್ತಾ ಇದ್ದೀವಿ. ನಗರಸಭೆಯಲ್ಲೂ ಕೂಡ ಒಂದಿರುತ್ತೆ, ನಗರಸಭೆಗೆ ಒಂದಿರುತ್ತೆ, ಮತ್ತು ಇನ್ನೊಂದು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಲಿಕ್ಕೆ ನಗರಸಭೆಗೆ ಒಂದು ಮಾರ್ಕೆಟಲ್ಲೇ ಇರುತ್ತೆ.
ಹೌದು ಮೇಡಮ್, ಪ್ರಾಪರ್ಟಿ ಟ್ಯಾಕ್ಸ್.
ಸೊ ಇಷ್ಟು ದಿನ ಮಾರ್ಕೆಟ್ ಅವರಿಗೆ ತುಂಬ ಕಷ್ಟ ಆಗ್ತಾಯಿತ್ತು, ಕ್ಯೂ ಅಲ್ಲಿ ನಿಂತು ಬ್ಯಾಂಕಿಂಗ್ ಸಿಸ್ಟಮಲ್ಲಿ ಫಾಲೋ ಮಾಡ್ತಾಯಿದ್ರು. ಸೊ ಅದೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಈಗ ಕಮಿಷನರ್ ಬಂದಾದಮೇಲೆ ಈ ರೀತಿಯ ಒಂದು ವ್ಯವಸ್ಥೆನ ಯೋಚನೆ ಮಾಡಿದ್ದೀವಿ. ಸೊ ಇದನ್ನು ಮಾರ್ಕೆಟ್ಗೆ ತೊಗೊಂಡು ಹೋಗ್ತಾರೆ ಅಫಿಷಿಯಲ್ಸ್ ಯಾರಿದ್ದಾರೆ ಮಾರ್ಕೆಟ್ ವಿಸಿಟ್ ಮಾಡುವಂಥವ್ರು, ಅವರು ಇದನ್ನು ಮಾರ್ಕೆಟಿಗೆ ತೊಗೊಂಡು ಹೋಗ್ತಾರೆ.
ಹೌದು ಹೌದು
ಅಲ್ಲಿ ಹೋದಾಗ ಅಲ್ಲೇ ಸ್ವೈಪಿಂಗ್ ಮಿಷಿನ್ಸ್ ಥರ ಇದು ಪೇ ಟಿ ಎಮ್ಮು. ಈ ಸಿಸ್ಟಮಲ್ಲಿ ಅವ್ರದ್ದು ಏನಿದೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದು, ಮಾರ್ಕೆಟ್ ರೆಂಟ್ ಕಟ್ಟೋದು, ಇಂಥದನ್ನೆಲ್ಲ ಅಲ್ಲಿ ಫಾಲೋ ಮಾಡೋದು ಮಾಡ್ಕೊಳ್ಳೋದಕ್ಕೆ.
ಮಾರ್ಕೆಟ್ ರೆಂಟು.
ನಗರಸಭೆಯಲ್ಲೂ ಒಂದಿರುತ್ತೆ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟೋದಕ್ಕೆ, ಅವ್ರಿಗೆ ಯಾವುದೇ ರೀತಿ ವೆಯ್ಟಿಂಗ್ ಮಾ ವೆಯ್ಟ್ ಮಾಡಿಕೊಂಡು ಕಟ್ಟೋ ಅಂಥ ಸಮಸ್ಯೆ ಇರಲ್ಲ,
ಬ್ಯಾಂಕಿಗೆ ಹೋಗಿ ಅವ್ರೇನು ಇಷ್ಟು ದಿನ one hour two hour challans ಕಟ್ಟೋಕ್ಕೆ one hour two hour spend ಮಾಡ್ತಿದ್ರು. ಈಗ ಅವರಿಗೆ ಈ ಫುಲ್ ಟೈಮ್ ಸೇವ್ ಆಗುತ್ತೆ.
ಸೇವ್ ಆಗುತ್ತೆ.
ಒನ್ ಆರ್ ಟೂ ಮಿನಿಟ್ಸಲ್ಲಿ ಕ್ಲಿಯರ್ ಆಗೋಗುತ್ತೆ.
ಇದು ಯಾವಾಗಿಂದ ಎಫೆಕ್ಟ್ ಆಗೋದು?
ಸರ್ ಸರ್ ಇದು already in effect in three days ಆಯ್ತಿತ್ತು ನಾವು ಈ
ಎಫೆಕ್ಟ್ ಯಾವಾಗ?
ಸರ್, ಎಷ್ಟು ದುಡ್ಡು ಅಂತ ಹೆಂಗೆ ಗೊತ್ತಾಗ್ತದೆ ಸರ್?
ಮಿಷನ್. ಸರ್, ಇದಕ್ಕೆ ಲಿಮಿಟು ಫೈವ್ ಲ್ಯಾಕ್ ಇದೆ. ಈಗ ನಾರ್ಮಲಿ ಪ್ರೊಸೀಜರ್ ಏನಿತ್ತು, ನೀವು ನಮ್ಮ ಆಫೀಸ್ಗೆ ಹೋಗ್ಬಿಟ್ಟು ಚಲನ್ ಹಾಕ್ಸ್ಕೊತಿದ್ರಿ. ನೀವು ನಿಮಗೆ ಮೂರು ಚಲನ್ ಕೊಡ್ತಿದ್ವಿ, ಒಂದು ಬ್ಯಾಂಕ್ ಚಲನ್ನು, ಒಂದು ಸ ನಮ್ಮ ಆಫೀಸ್ ಚಲನ್ನು, ಒಂದು ನಿಮ್ಮ ಚಲನ್ನು ಅಂತ. ನೀವೇನು ಆ ಚಲನ್ ತೊಗೊಂಡು ನೀವು ಬ್ಯಾಂಕಿಗೆ ಹೋಗ್ತಿದ್ರಿ. ಈಗ ಅದು ಅವಶ್ಯಕತೆ ಇರೋದಿಲ್ಲ. ಏನು ಈ ಚಲನ್ಸ್ ಇದೆ ನಮ್ಮಲ್ಲೇ ತುಂಬಬೋದು ನೀವು. ನೀವು ಬ್ಯಾಂಕಿಗೆ ಹೋಗೋ ಈಗೇನು ಬ್ಯಾಂಕ್ ಕಾನ್ಸೆಪ್ಟ್ ಇತ್ತು ಅದು ತೆಗೆದುಬಿಟ್ಟು ಡೈರೆಕ್ಟ್ ಈ ಅಮೌಂಟು ಬ್ಯಾಂಕಿಗೆ ಹೋಗುತ್ತೆ.
ಈಗ ಮೊಬೈಲಿಂದ ಮೊಬೈಲಿಂದ ನಾವು.
ಅಂದರೆ ಚಲನ್ ತಗೊಳ್ಳೇಬೇಕು.
ಸಿಸ್ಟಮ್ ಎಲ್ಲ ನೀವು ಕಾರ್ಡ್ ಸ್ವೈಪ್ ಕೂಡ ಮಾಡ್ಬೋದು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.